மதணிகளிய ஆசீத்த அதிக்காரி நம்ம ಧ್ವನಿವರ್ಧ ವ್ಯವಸ್ಥೆಯನ್ನು ಮಾಡ್ತಾರೆ ಬನ್ನಿ ನಾಡು ಕಟ್ಟಿದ ನಾಡಪ್ರಭು ಗೌಡರು ಕಲಿಸ್ತಾ ಇದ್ದೀವಿ ಹಾಗೆ ಎಲ್ಲ ಸಚಿವರು ಗಣ್ಯಾತಿ ಗಣ್ಯರು ಒಗ್ಗೂಡಿ ಒಟ್ಟಾಗಿ ಬಾಳುವಂತಹ ಸಂಕಲ್ಪಕ್ಕೆ ಜ್ಯೋತಿಯನ್ನು ಬೆಳಗಿಸುವ ಮುಖೇನ ಶುಭವನ್ನ ಹಾಡಲಿದ್ದಾರೆ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯುತ್ಸವದ ಉದ್ಘಾಟನೆ ಈಗ ನೆರವೇರ್ತಾ ಇದೆ ನಾಡು ಎಂದರೆ ಬರೀ ಕಲ್ಲು ಮಣ್ಣುಗಳಲ್ಲ ಎಲ್ಲ ಸಮುದಾಯ ಎನ್ನುವಂತಹ ಬಹುತ್ವ ದೂರದೃಷ್ಟಿಯುಳ್ಳ ನಿಜದ ನಾಯಕ ನಾಡಪ್ರಭು ಕೆಂಪೇಗೌಡರು ಅವರು ಕಟ್ಟಿದಂತಹ ಈ ಮಹಾನಗರದಲ್ಲಿ ನಾವೆಲ್ಲರೂ ಸುಭಿಕ್ಷವಾಗಿ ಬಾಳುತ್ತಿದ್ದೇವೆ ಅದಕ್ಕೆ ಕಾರಣ ಅವರ ಕರ್ತೃತ್ವ ಶಕ್ತಿ ಧೀಶಕ್ತಿ ಕೆಲಸವನ್ನ ನಮ್ಮ ಸರ್ಕಾರ ಇವತ್ತು ಮಾಡ್ತಾ ಇದೆ ಸಂಸ್ಥಾಪಕ ಅಧ್ಯಕ್ಷರು ಹಾಗೆ ಶ್ರೀಮತಿ ಶಾಂತಮ್ಮ ಕಾರ್ಯದರ್ಶಿಗಳು ಬೆಂಗಳೂರು ವಿಜ್ಞಾನ ವೇದಿಕೆ ರಾಷ್ಟ್ರೀಯ ಚಳವಳಿಗಳ ಹಿನ್ನೆಲೆಯಲ್ಲಿ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಮದ್ರಾಸು ಮತ್ತು ಬೆಂಗಳೂರಿನ ಅತಿಹಾಸಿಯ ಮಾರ್ಗದರ್ಶಕ ಪ್ರಾರಂಭವಾಗಿ ತದನಂತರ ಹಲವಾರು ಚಳುವಳಿ ಬೆಳವಣಿಗೆಗಳು ಬೆಳವಣಿಗೆಗಳೊಂದಿಗೆ ಹಿಂದಿನ ಇಂದಿನ ನ್ಯಾಷನಲ್ ಎಜುಕೇಶನ್ ಸೊಸೈಟಿ ಆಫ್ ಕರ್ನಾಟಕ ಎಂದು ನೋಂದಾಯಿತವಾದ ಸಂಸ್ಥೆ ಒಟ್ಟು ಇಪ್ಪತ್ತೊಂದು ಶಾಲಾ ಕಾಲೇಜುಗಳನ್ನು ಪ್ರಾರಂಭಿಸಿ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಪಡ ಅವಕಾಶ ವಂಚಿತ ವರ್ಗದ ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತಿದೆ ಎನ್ನುವಂಥದ್ದು ಹೆಮ್ಮೆಯ ವಿಷಯವಾಗಿದೆ ಹಾಗೆಯೇ ಮಹಾತ್ಮ ಗಾಂಧೀಜಿ ಮಾನವ ಜಗತ್ತು ಕಂಡ ಶ್ರೇಷ್ಠ ಚಿಂತಕ ದಾರ್ಶನಿಕ ಉಳಿದಂತೆ ನಡೆದು ವಿಶ್ವಕ್ಕೆ ಆದರ್ಶಪ್ರಾಯರಾದ ಸಂತ ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಸೇರಿದಂತೆ ಗಾಂಧೀಜಿ ಭಾರತಕ್ಕಷ್ಟೇ ಅಲ್ಲ ಜಗತ್ತಿಗೆ ನಾಯಕ ಎಂದು ಹೇಳಿದ್ದಾರೆ ಮುಂದಿನ ಬೆಳಿಗ್ಗೆಗೆ ಗಾಂಧೀಜಿಯವರ ಸ್ಮರಣೆ ಮತ್ತು ಸಂದೇಶವನ್ನು ಸ್ಥಾಯಿಗೊಳಿಸುವ ಉದ್ದೇಶವನ್ನ ಮುಂದುವರಿಸಲು ಬೆಂಗಳೂರಿನ ಕುಮಾರ ಪಾಕ್ ನಲ್ಲಿ ವಿಶಾಲವಾದ ಕಲ್ಲಿನ ಕಟ್ಟಡದ ಗಾಂಧಿ ಭವನವನ್ನ ಎಂಟು ಡಿಸೆಂಬರ್ ನಡೆಸುತ್ತಿರುವ ಇವರೆಲ್ಲರ ಕಾರ್ಯವೈಖರಿಯನ್ನ ಗಮನಿಸಿ ಒಳ ಮಾಡಲಾಗ್ತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪುರಸ್ಕೃತರಾಗಿದ್ದಾರೆ ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಎಜುಕೇಶನ್ ಸೊಸೈಟಿ ಸಮೂಹದ ಅಂಗಸಂಸ್ಥೆಯಾದ ಬೆಂಗಳೂರು ಸೈನ್ಸ್ ಫೋರಂ ಗಾಂಧಿ ಭವನದ